ಬಿಜೆಪಿಯಲ್ಲಿ ರೆಬೆಲ್ ನಾಯಕರ ದಂಗೆಯ ಕ್ಲೈಮ್ಯಾಕ್ಸ್ ನಡೀತಾ ಇದೆ. ಈಗ ಇತ್ಯರ್ಥ ಆಗಿಬಿಡುತ್ತೆ ಇದು ಅಂತ. ಈ ಕಡೆ ರೆಬೆಲ್ ನಾಯಕರ ಕೈ ಮೇಲುಗೈ ಆಗುತ್ತಾ ಅಥವಾ ವಿಜಯೇಂದ್ರ ಬಣದ ಕೈ ಮೇಲುಗೈ ಆಗುತ್ತಾ ಅಂತ ಒಂದು ವಿಚಾರ ಇತ್ತಲ್ಲ. ಈಗ ಎಲ್ಲ ಕೂಡ ಇದೀಗ ದಿಲ್ಲಿ ಕಡೆಗೆ ದಂಡೆತ್ತಿ ಹೊರಟಿದ್ದಾರೆ. ನಾವು ಗೆದ್ಕೊಂಡು ಬರಲೇಬೇಕು ಈ ಬಾರಿಯಲ್ಲಿ ಹೈಕಮಾಂಡ್ ಕಡೆಯಿಂದ, ನನ್ನ ಕಡೆಗೆ ಜಯ ಆಗಬೇಕು, ನನ್ನ ಕಡೆಗೆ ಜಯ ಆಗಬೇಕು ಅಂತ ಹೇಳಿ ದೆಹಲಿ ದಂಡಯಾತ್ರೆ ಶುರುವಾಗಿದೆ. ದಿಲ್ಲಿಗೆ ವಿಜಯೇಂದ್ರ ವಿರುದ್ಧವಾಗಿ ಕಂಪ್ಲೇಂಟ್ಗಳ ಮೂಟೆಯನ್ನೇ ಹೊತ್ಕೊಂಡು ಹೋಗ್ತಾ ಇದ್ದಾರೆ ರೆಬೆಲ್ಸ್. ದೊಡ್ಡ ಪಟ್ಟಿಯನ್ನೇ, ಕಂಪ್ಲೇಂಟ್ಗಳ ಮೂಟೆಯನ್ನೇ yatnal ಬಣ ಹೊತ್ಕೊಂಡು ಹೋಗ್ತಾ ಇದೆ ದೆಹಲಿ ಕಡೆಗೆ. ಇಪ್ಪತ್ತ್ಮೂರು ಜಿಲ್ಲಾಧ್ಯಕ್ಷರ ನೇಮಕವನ್ನು ರದ್ದು ಮಾಡಿಬಿಟ್ಟು ಮತ್ತೆ ಹೊಸದಾಗಿ ಆ ಜಿಲ್ಲಾಧ್ಯಕ್ಷರುಗಳನ್ನು ನೇಮಕ ಮಾಡಿ ಕೇಳ್ತಾ ಇದ್ದಾರೆ ಇವರು. ಕೂಡಲೇ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಿದ್ದಾರಲ್ಲ, ಸ್ಟೇಟ್ ಪ್ರೆಸಿಡೆಂಟು ಬಿ ಜೆ ಪಿಗೆ, ಮೊದಲು ಅವ್ರನ್ನ ಕೆಳಗಡೆ ಇಳಿಸ್ಬಿಟ್ಟು ಆಮೇಲೆ ಎಲೆಕ್ಷನ್ ಮಾಡಿ, ಹೊಸದಾಗಿ ಒಂದು ಎಲೆಕ್ಷನ್ ನಡೀಲಿ, ಅವಾಗ ಯಾರು ಆಯ್ಕೆ ಆಗ್ತಾರೋ ಆಗಲಿ ಅಂತ ಕೂಡ ರೆಬೆಲ್ಸ್ ಬಣ ಕೇಳ್ಕೊಳ್ತಾ ಇದೆ. ವಿಜಯೇಂದ್ರ ಯಾವೆಲ್ಲ ಪದಾಧಿಕಾರಿಗಳನ್ನು ನೇಮಿಸಿದ್ದಾರೋ ಮೊದಲು ಅವರನ್ನು ಚೇಂಜ್ ಮಾಡಿ, ಬದಲಾಯಿಸಿ. ಪಕ್ಷ ಸಂಘಟನೆಯಲ್ಲಿ ತೆಗೆದುಕೊಳ್ಳುವಂತಹ ಏಕಪಕ್ಷೀಯ ನಿರ್ಧಾರ ನಿಲ್ಲಬೇಕು. ವಿಜಯೇಂದ್ರ ತಮ್ಮ ಮೂಗಿನ ನೇರಕ್ಕೆ ಡಿಸಿಷನ್ ಮಾಡ್ತಾ ಇದ್ದಾರಲ್ಲ, ಅದು ಮೊದಲಿಗೆ ನಿಲ್ಲಬೇಕದು. ಎಲ್ಲರ ಒಂದು ಅಭಿಪ್ರಾಯವನ್ನು ಪರಿಗಣಿಸಬೇಕು ವಿಜಯೇಂದ್ರ ಅವರು ಅಂತ ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ಹಿರಿಯ ನಾಯಕರನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬಾರದು, ಕಿರಿಯ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಒಗ್ಗಟ್ಟಿನಿಂದ ಕೆಲಸವನ್ನು ಮಾಡಬೇಕು. ಬಿಜೆಪಿ ರಾಜ್ಯಾಧ್ಯಕ್ಷ ಚುನಾವಣೆ ನಡೀಲಿ, yatnal ಅವರಿಗೆ ಪಟ್ಟ ಕಟ್ಟಿಬಿಡಿ ಅಂತ ಕೂಡ ಈ ಭಿನ್ನರು ಒಂದಷ್ಟು ದೂರುಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ.